ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾದಗಿರಿ ಜಿಲ್ಲಾ ಘಟಕ, ಅಶೋಕ್ ಸಾವ್ಕಾರ್ ಬಲ್ಕಲ್. ವಿಷಯ ಏನಪ್ಪ ಅಂದರೆ, ಇವಾಗ ನಿನ್ನೆ ಮೊನ್ನೆ ಟೋಕನ್ ಮೂಲಕ ರೈತರಿಗೆ ಮಸಾಲೆ ಗೊಬ್ಬರವನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ನೀವು ಆದೇಶ ಹೊರಡಿಸಿದಿರಿ. ಅದನ್ನು ಫಸ್ಟು ರದ್ದುಪಡಿಸಿ ಒಂದು ಎಕರೆಗ ಮಿನಿಮಮ್ಮು ಐದು ಚೀಲ ಯೂರಿಯಾ, ಐದು ಚೀಲ ಡಿ ಎ ಪಿ ಥರ ಎಲ್ಲ ರೈತರಿಗೆ ಸಂಪೂರ್ಣವಾಗಿ ಮುಟ್ಟಬೇಕು. ಇಲ್ಲವಾದರೆ ನಾವು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಉಗ್ರಾದ ಹೋರಾಟ ಮಾಡ ಮಾಡಬೇಕಾಗ್ತದೆ. ಇವತ್ತು ಏನಪ್ಪ ಅಂದರೆ, ಬೆಳಿಗ್ಗೆ ಮುಂಜಾನೆ ನಲವತ್ತು ಗಾಡಿ, ನಲವತ್ತು ಡಬ್ಬಿ ರಸಗೊಬ್ಬರ ಬಂದಿರ್ತದೆ ಯಾದಗಿರಿಗೆ. ಒಂದು ನೂರ ಇಪ್ಪತ್ತು ಲಾರಿ ಒಳಗ್ಬೋದು ಅಷ್ಟು ಅಂತ ಬಂದಿರತಕ್ಕಂಥದ್ದು ನಾವು ಅಲ್ಲಿ ನೋಡೀವಿ, ಕಣ್ಣಿಗೆ ಕಂಡದು. ಎಲ್ಲ ಸರಿಸಮಾನವಾಗಿ ಎಲ್ಲ ಅಂಗಡಿಗಳಿಗೆ ಹಂಚಿ ಎಲ್ಲ ರೈತರಿಗೆ ಯಾವುದೇ ಹೆಚ್ಚಿನ ದರದಲ್ಲಿ ದರ ತಗೊಲಾರ್ದಂಗ ಎಲ್ಲ ಸಂಪೂರ್ಣ ರೈತರಿಗೆ ಮಸಾಲೆ ಗೊಬ್ಬರ ಒಂದು ಇವತ್ತು ಮಸಾಲೆ ಗೊಬ್ಬರವನ್ನು ಮುಟ್ಟತಕ್ಕಂಥ ಕೆಲಸ ಆಗ್ಬೇಕು. ಇಲ್ಲಾಂದರೆ ಯಾವುದೇ ರೀತಿಯಲ್ಲಿ ಅನ್ಯಾಯಕ್ಕೆ ಒಳಗಾದಿದ್ದಲ್ಲಿ ನಮ್ಗೆ ಕಂಡರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಿಗೆಸಿ ನಾವು ಯಾದಗಿರಿ ಜಿಲ್ಲಾದಂಥ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತದ. ಇವತ್ತು ಸಂಪೂರ್ಣವಾಗಿ ಹೀರೆ ಗೊಬ್ಬರ ಆಗಿರ್ಬೋದು, ಇವತ್ತು ಅನವರ್ ಗೊಬ್ಬರ ಇವತ್ತು ನಲವತ್ತು ಡಬ್ಬಿ ಬಂದದಂತ ನಮ್ಗೆ ಆದಲ್ಲಿ ಮಾಹಿತಿ. ಆ ಪ್ರಕಾರನ ಆ ಪ್ರಕಾರವಾಗಿ ಎಲ್ಲ ಒಂದು ಯಾದಗಿರಿ ಜಿಲ್ಲಾದಂಥ ಎಲ್ಲ ತ ಶಾಪುರ ಆಗಿರ್ಬೋದು, ಎಲ್ಲ ತಾಲೂಕಿಗೆ ಇವಾಗ ಶಾಪುರ, ಹುಣಸಗಿ, ಸುರಪುರ, ಪ್ರತಿಯೊಂದು ಯಾದಗಿರಿ ಜಿಲ್ಲಾ ಸಮನಾಗಿ ಹಂಚಿ ಎಲ್ಲ ರೈತರಿಗೆ ಮುಟ್ಟತಕ್ಕಂಥ ಕೆಲಸವನ್ನು ಇವರು ಜೆ ಡಿ ಆಫೀಸರು ಮಾಡಬೇಕು ಕೃಷಿ. ಇಲ್ಲಂತಂದರೆ ನಾವು ಮುಂದೆ ಉಗ್ರವಾದ ಹೋರಾಟ ಅನಿವಾರ್ಯವಾಗ್ತದ. ನಮಸ್ಕಾರ.
ಎಲ್ಲ ಸೆಕೆಂಡ್ ಟ್ರಿಪ್ ಹೋದ್ರಿ.